ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು. ಭವಿಷ್ಯವಾಣಿಯಲ್ಲಿ ನಾನು ನಿಮ್ಮ ಮಹರ್ಷಿ ಗುರುಜಿ. ಈ ದಿನದ ಪಂಚಾಂಗದ ವಿಶೇಷತೆಯನ್ನು ನೋಡೋಣ. ಈ ದಿನ ಹತ್ತನೇ ತಾರೀಕು ನಾಲ್ಕನೇ ತಿಂಗಳು ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿದ್ದೀವಿ. ಈ ದಿನ ಪಂಚಮಿ ತಿಥಿ, ಬುಧವಾರ, ರೋಹಿಣಿ ನಕ್ಷತ್ರ, ನಿತ್ಯ ನಕ್ಷತ್ರ ಇರುತ್ತೆ. ಅದೇ ರೀತಿ ರಾಹುಕಾಲ ನೋಡೋಣ. ರಾಹುಕಾಲ ಮತ್ತು ಯಮಗಂಟಕಾಲ ಎಷ್ಟೊತ್ತಿಗೆ ಪ್ರಾರಂಭ ಆಗುತ್ತೆ ಅಂತ. ಈ ದಿನದ ರಾಹುಕಾಲ ಬಂದು ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಪ್ರಾರಂಭ ಆಗಿ ಒಂದು ಗಂಟೆ ಐವತ್ತೇಳು ನಿಮಿಷದವರೆಗೂ ಸಹ ಇರುತ್ತೆ. ಇನ್ನು ಅದೇ ರೀತಿ ಸಹ ಬೆಳಗಿನ ಜಾವ ಏಳು ಗಂಟೆ ನಲವತ್ತಾರು ನಿಮಿಷಕ್ಕೆ ಯಮಗಂಟ ಕಾಲ ಪ್ರಾರಂಭ ಆಗಿ ಒಂಬತ್ತು ಗಂಟೆ ಹತ್ತೊಂಬತ್ತು ನಿಮಿಷದವರೆಗೂ ಸಹ ಇರುತ್ತೆ. ಇನ್ನು ರಾಹುಕಾಲ ಮತ್ತು ಯಮಗಂಟ ಕಾಲ, ಬೆಳಗ್ಗೆನೇ ಯಮಗಂಟ ಕಾಲ ಪ್ರಾರಂಭ ಆಗಿರೋದ್ರಿಂದ ಯಮಗಂಟ ಕಾಲ ಹೊರತುಪಡಿಸಿ ಪ್ರತಿನಿತ್ಯದ ಕೆಲಸ ಕಾರ್ಯಗಳನ್ನು ಪ್ರಾರಂಭವನ್ನು ಮಾಡಬಹುದಾಗಿದೆ. ಇನ್ನು ಪಂಚಾಂಗದ ವಿಶೇಷತೆಯನ್ನು ನೋಡಿದ್ರೆ ದ್ವಾದಶ ರಾಶಿಯ ಫಲಾನುಫಲಗಳ ಬಗ್ಗೆನೂ ತಿಳಿದುಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ದಿನ ಮೇಷರಾಶಿಯವರಿಗಂತೂ ಸಿನಿಮಾ ರಂಗದಲ್ಲಿರುವಂಥವ್ರಿಗಾಗ್ಬೋದು ಅಥವಾ ಆಭರಣ ವ್ಯಾಪಾರಿಗಳಿಗೆ ಸಂಬಂಧಪಟ್ಟಂತಹ ಏನಾದರೂ ಕೆಲಸವನ್ನು ಮಾಡುವಂಥದ್ರಲ್ಲಿ ಅಥವಾ ಅದರ ಸಂಬಂಧಪಟ್ಟಂಥ ವಿಚಾರದಲ್ಲಿ ಸಹ ಈ ದಿನ ಹೆಚ್ಚು ಲಾಭ ದೊರೆಯುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ ಈ ದಿನ. ಇನ್ನು ಕೆಲವರಿಗೆ ರಾಜಕೀಯ ವ್ಯಕ್ತಿಗಳಿಗೆ ಈ ಮೇಷರಾಶಿಯಲ್ಲಿ ರಾಜಕೀಯಕ್ಕೆ ಸಂಬಂಧಪಟ್ಟಂತಹ ಕೆಲಸದಲ್ಲಿದ್ದೀರಾ ಅಥವಾ ಇದು ರಾಜಕೀಯಕ್ಕೆ ಸಂಬಂಧಪಟ್ಟಂತಹ ವೃತ್ತಿಯಲ್ಲಿ ಕೆಲಸ ಮಾಡುವಂತಹವ್ರಿಗೆ ಈ ದಿನ ಹೆಚ್ಚಿನ ಮಟ್ಟಿಗೆ ಅಭಿವೃದ್ಧಿಯನ್ನು ಕಾಣುವಂಥ ಸಾಧ್ಯತೆ ಈ ದಿನ ಕಂಡುಬರುತ್ತೆ. ಇನ್ನು ಮಕ್ಕಳಿಗಂತೂ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಕಾಣುವಂಥದ್ದು ಕಂಡುಬರುವಂಥ ವಿಚಾರ ಆಗಿರುತ್ತೆ. ಒಟ್ಟಾರೆ ಈ ದಿನ ಒಂದು ಎಲ್ಲ ಕೆಲಸ ಕಾರ್ಯಗಳಲ್ಲಿಯೂ ಸಹ ಅನುಕೂಲ ಆಗಿರೋದ್ರಿಂದ ಇನ್ನಷ್ಟು ಶುಭ ಫಲವನ್ನು ಕೊಡಲಿ ಅಂತೇಳಿ ಗಣಪತಿಯ ಪ್ರಾರ್ಥನೆ ಮಾಡಿಕೊಳ್ಳೋದು ಬಹಳ ಸೂಕ್ತ. ಇನ್ನು ವೃಷಭ ರಾಶಿಯವರಿಗಂತೂ ಈ ದಿನ ಒಂದು ಸ್ವಂತ ಉದ್ಯೋಗಸ್ಥರಿಗಂತೂ ಈ ದಿನ ಹೆಚ್ಚಿನ ಮಟ್ಟಿಗೆ ಲಾಭ ಆಗುವಂಥದ್ದು ಕಂಡುಬರುತ್ತೆ. ಮತ್ತು ಯಾವುದೇ ಒಂದು ಕೆಲಸವನ್ನು ಮಾಡೋ ಮುನ್ನ ಎರಡು ಬಾರಿ ಯೋಚನೆ ಮಾಡಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ದುಡ್ಡಿನ ವ್ಯವಹಾರ ಆಗಬಹುದು ಅಥವಾ ಇನ್ನಿತರ ನೀವು ಮಾಡುವಂಥ ಕೆಲಸದಲ್ಲಿ ಎಲ್ಲಾದರೂ ಕಿರಿಕಿರಿ ಸಮಸ್ಯೆಗಳು ಉಂಟಾಗುವಂಥದ್ದು ಇರುತ್ತೆ. ಹಾಗಾಗಿ ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರವನ್ನು ತೆಗೆದುಕೊಂಡು ಅದು ಎಷ್ಟು ಮಟ್ಟಿಗೆ ಸೂಕ್ತ ಇದೆ ಅನ್ನುವಂಥದ್ದು ಆಲೋಚಿಸಿ ನಿರ್ಧಾರವನ್ನು ಮಾಡಿ ಕೆಲಸವನ್ನು ಮಾಡಬೇಕಾಗುತ್ತೆ ಈ ದಿನ. ಇನ್ನು ಅದರ ಜೊತೆಗೆ ಯಾವುದೇ ವಿಚಾರದಲ್ಲಿ ಆಗಲಿ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಯಾವುದೇ ಕೆಲಸ ಆಗ್ಬೋದು, ಅದು ನೀವು ಮಾಡ್ತಾ ಇರುವಂಥ ಸ್ವಂತ ಕೆಲಸದಲ್ಲಿ ಆಗ್ಬೋದು ಅಥವಾ ಸರ್ಕಾರಿ ಅಥವಾ ಖಾಸಗಿ ಕೆಲಸದಲ್ಲಿರುವಂಥವ್ರಿಗೆ ಯಾವುದೇ ಕೆಲಸದಲ್ಲಿನೂ ಸಹ ಆಲೋಚನೆ ಮಾಡ್ದಿರ ಯಾವುದೇ ಕೆಲಸಕ್ಕೆ ಕೈ ಹಾಕಬೇಡಿ. ಯಾಕಂದರೆ ಈ ದಿನ ರೋಹಿಣಿ ನಕ್ಷತ್ರ ನಿತ್ಯ ನಕ್ಷತ್ರ ಇರೋದ್ರಿಂದ ವೃಷಭ ರಾಶಿಗೂ ರೋಹಿಣಿ ನಕ್ಷತ್ರ ಅನ್ವಯ ಆಗೋದ್ರಿಂದ ಎಚ್ಚರಿಕೆ ಅಗತ್ಯ ಇದೆ. ಒಟ್ಟಾರೆ ಈ ದಿನ ಸಾಧ್ಯವಾದಷ್ಟು ಲಕ್ಷ್ಮೀ ವೆಂಕಟೇಶ್ವರನ ದೇವಾಲಯಕ್ಕೆ ಹೋಗಿ ಬರುವಂಥದ್ದು ಅಥವಾ ಅಷ್ಟೋತ್ತರವನ್ನು ಮನೆಯಲ್ಲೇ ಪಠಿಸೋದ್ರಿಂದನೂ ಇನ್ನಷ್ಟು ಶುಭ ಫಲ ಉಂಟಾಗಲಿಕ್ಕೆ ದಿನ ಸಾಧ್ಯ ಇರುತ್ತೆ. ಇನ್ನು ಮಿಥುನ ರಾಶಿಯವರಿಗಂತೂ ಈ ದಿನ ಕುಟುಂಬದ ವಿಚಾರದಲ್ಲಿ ಅಥವಾ ಕುಟುಂಬಸ್ಥರ ಜೊತೆ ವಿನಾಕಾರಣ ಕಲಹಗಳುಂಟಾಗುವಂತಹದ್ದು ಹೆಚ್ಚಾಗಿ ಕಂಡುಬರುತ್ತೆ. ಈ ದಿನ ಬಹಳ ಎಚ್ಚರಿಕೆಯಿಂದ ಮಾತನಾಡಬೇಕಾಗುತ್ತೆ. ಈಗಾಗಲೇ ಏನಾದರೂ ಕಿರಿಕಿರಿ ಮಾಡ್ಕೊಂಡಿದ್ರೇನು ಆದಷ್ಟು ಮೌನದಿಂದ ಇರೋದು ಬಹಳ ಸೂಕ್ತ.
ಅದರ ಜೊತೆಗೆ ಹೊಸದಾಗಿ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು ಏನಾದರೂ ಇದ್ದರೆ ಈ ದಿನ ಹೊಸದಾದಂತಹದ್ದು ಹೆಚ್ಚಿನ ಮಟ್ಟಿಗೆ ಫಲವನ್ನು ತರುವಂಥದ್ದು ಇರೋದಿಲ್ಲ. ಆದಷ್ಟು ಎಚ್ಚರಿಕೆಯಿಂದ ವ್ಯವಹಾರವನ್ನು ಮಾಡ್ಕೋಬೇಕಾಗುತ್ತೆ. ಮತ್ತು ಅದರ ಜೊತೆಗೆ ಈ ದಿನ ಯಾವುದೇ ಕೆಲಸ ಮಾಡಬೇಕಾದ್ರೇನು ಸ್ವಲ್ಪ ಆಲೋಚನೆ ಮಾಡಿ ನಿರ್ಧಾರವನ್ನು ತೆಗೆದುಕೊಳ್ಳೋದು ಸೂಕ್ತ. ಒಟ್ಟಾರೆ ಈ ದಿನ ಕೃಷ್ಣನ ಪ್ರಾರ್ಥನೆ ಮಾಡ್ಕೊಳ್ಳಿ. ಕೃಷ್ಣನ ಒಂದು ಅಷ್ಟೋತ್ತರ ಅಥವಾ ದೇವಾಲಯಕ್ಕೆ ಹೋಗಿ ಬರುವಂಥದ್ದು ಮಾಡಿದ್ರೇನು ಇನ್ನಷ್ಟು ಶುಭ ಫಲ ಉಂಟಾಗಲಿಕ್ಕೆ ದಿನ ಸಾಧ್ಯ ಇದೆ. ಇನ್ನು ಕರ್ಕಾಟಕ ರಾಶಿಯವರಿಗಂತೂ ನೀವು ಈ ದಿನ ಬೆಲೆ ಬಾಳುವಂತಹದ್ದು ಯಾವುದೇ ವಸ್ತುಗಳಾಗ್ಬೋದು ಅಥವಾ ಆಭರಣಗಳಾಗ್ಬೋದು ಅಥವಾ ಇನ್ನಿತರ ವಸ್ತುಗಳು ಸಹ ಕಳೆದುಕೊಳ್ಳುವಂಥದ್ದು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಮತ್ತು ಅದ್ರ ಜೊತೆಗೆ ಕೆಲವರು ಖರೀದಿನೂ ಮಾಡುವಂಥ ಸಾಧ್ಯತೆ ಮುಂದಾಗುವಂಥ ಸಾಧ್ಯತೆ ಇರುತ್ತೆ. ಆದಷ್ಟು ಸಹ ಖರೀದಿ ಮಾಡ್ತೀರಾ ಅಥವಾ ಎಲ್ಲಾದರೂ ಇಟ್ಟುಬಿಟ್ಟಿರ್ತೀರಾ ಅಥವಾ ಎಲ್ಲಾದರೂ ಕಳ್ಕೊಳ್ಳುವಂಥ ಸಾಧ್ಯತೆಗಳು ಭಾಳಷ್ಟು ಇರುತ್ತೆ. ಆದಷ್ಟು ನೀವು ಏನೇ ಖರೀದಿ ಮಾಡಿದ್ರೇನು ಎಚ್ಚರಿಕೆಯಿಂದ ಅದನ್ನು ಜೋಪವ ಜೋಪಾನವಾಗಿ ಇಟ್ಕೊಳ್ಳೋದು ಬಹಳ ಸೂಕ್ತ ಈ ದಿನ. ಇನ್ನು ಮನೆಗೆ ಹೆಚ್ಚಿನ ವಿಚಾರದಲ್ಲಿ ನಾವು ನೋಡೋಕ್ಕೋದ್ರೆ ಮನೆಯಲ್ಲಿ ಹೆಚ್ಚು ಸಮಯವನ್ನು ಕಳೆಯುವಂಥ ಸಾಧ್ಯತೆ ಇರುತ್ತೆ ಮನೆ ವಿಚಾರದಲ್ಲಿ. ಇನ್ನು ಕೆಲವರಿಗಂತೂ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುವಂತಹ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ. ಒಟ್ಟಾರೆ ಈ ದಿನ ಕಾರ್ತವೀರಾರ್ಜುನ ಮಂತ್ರವನ್ನು ಹೇಳ್ಕೊಳ್ಳುವಂಥದ್ದು ಬಹಳ ಸೂಕ್ತವಾಗಿರುತ್ತೆ ಈ ದಿನ. ಇನ್ನು ಸಿಂಹರಾಶಿಯವರಿಗಂತೂ ನೀವು ಹಮ್ಮಿಕೊಂಡಂತಹ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ತಂದುಕೊಡುವಂಥದ್ದಿರುತ್ತೆ. ಇನ್ನು ರೋಹಿಣಿ ನಕ್ಷತ್ರ ಕಾಂಬಿನೇಷನ್ಸು ಪಂಚಮಿ ತಿಥಿ ಇರೋದ್ರಿಂದ ವೃಷಭ ರಾಶಿಯವರಿಗೆ ಯಾವ ರೀತಿ ಕಾಂಬಿನೇಷನ್ಸು ಶುಭ ಫಲ ಕೊಡುತ್ತೋ ಅದೇ ರೀತಿ ಸಿಂಹರಾಶಿಯವರಿಗೂ ಮದುವೆ ಅಥವಾ ಇನ್ನಿತರ ಶುಭ ಕಾರ್ಯಗಳಿಗೆ ಹೆಚ್ಚಿನ ಮಟ್ಟಿಗೆ ಅನುಕೂಲ ಆಗುವಂಥದ್ದಿರುತ್ತೆ ಸಿಂಹರಾಶಿಯವರಿಗೆ. ಇನ್ನು ಅದರ ಜೊತೆಗೆ ಸಹ ಆರೋಗ್ಯದ ವಿಚಾರದಲ್ಲಿ ಹೆಚ್ಚಿನ ಮಟ್ಟಿಗೆ ಚೇತರಿಕೆ ಆಗುವಂಥ ಸಾಧ್ಯತೆಯೂ ಇರುತ್ತೆ. ಈಗಾಗಲೇ ಅನಾರೋಗ್ಯದಲ್ಲಿ ಸಮಸ್ಯೆ ಅನುಭವಿಸುವಂಥವ್ರಿಗಂತೂ ಆದಷ್ಟು ಮೃತ್ಯುಂಜಯ ಮಂತ್ರವನ್ನು ಜಪಿಸೋದ್ರಿಂದ ಇನ್ನಷ್ಟು ಆರೋಗ್ಯ ಚೇತರಿಕೆ ಕಂಡುಬರುವಂಥದ್ದು ಇರುತ್ತೆ. ಇನ್ನು ಕನ್ಯಾ ರಾಶಿಯವರಿಗಂತೂ ಈ ದಿನ ಕಬ್ಬಿಣ ಮತ್ತು ಆಟೋಮೊಬೈಲ್ಗೆ ಸಂಬಂಧಪಟ್ಟಂತಹ ವ್ಯಾಪಾರಿಗಳಿಗಂತೂ ಹೆಚ್ಚಿನ ಮಟ್ಟಿಗೆ ಒಂದು ಸ್ವಲ್ಪ ವ್ಯಾಪಾರದಲ್ಲಿ ಎಚ್ಚರಿಕೆ ಅಗತ್ಯ ಇದೆ. ವ್ಯಾಪಾರ ವ್ಯವಹಾರದಲ್ಲಿ ಮಾಡುವಂಥವ್ರಿಗಂತೂ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಿದ್ರೂ ಅದು ಎಷ್ಟು ಮಟ್ಟಿಗೆ ಸೂಕ್ತ ಇದೆ, ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ಲಾಭ ಬರುತ್ತಾ ಅಂತ ಆಲೋಚನೆ ಮಾಡಿ ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗುತ್ತೆ. ಇನ್ನು ಅದರ ಜೊತೆಗೆ ಸಾಲದ ವಿಚಾರದಲ್ಲಿನೂ ಹೆಚ್ಚು ಸಮಸ್ಯೆಗಳು ಕಾಡುವಂಥ ಸಾಧ್ಯತೆ ಇರುತ್ತೆ. ಈಗಾಗಲೇ ಸಾಲವನ್ನು ತೆಗೆದುಕೊಂಡ್ಬಿಟ್ಟಿರ್ತೀರ, ಕಿರಿಕಿರಿ ಅನುಭವಿಸುವಂಥ ಸಾಧ್ಯತೆ ಬಹಳಷ್ಟು ಇರುತ್ತೆ. ಲಕ್ಷ್ಮೀ ನರಸಿಂಹನ ಆರಾಧನೆ ಅಥವಾ ಸ್ತೋತ್ರವನ್ನು ಹೇಳ್ಕೊಳ್ಳೋದು ಬಹಳ ಸೂಕ್ತವಾಗಿರುತ್ತೆ ಈ ದಿನ. ಇನ್ನು ತುಲಾರಾಶಿಯವರಿಗಂತೂ ಈ ದಿನ ಮನೆಯಲ್ಲಿ ಮಂಗಳ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವಂಥದ್ದಿರುತ್ತೆ. ಅದರ ಜೊತೆಗೆ ಖರ್ಚುಗಳು ಸಹ ಹೆಚ್ಚಾಗಿ ಕಂಡುಬರುವಂಥದ್ದು ಈ ದಿನ ಇರುತ್ತೆ. ಮತ್ತು ಶುಭ ಕಾರ್ಯಗಳಲ್ಲಿ ಸಹ ಭಾಗಿಯಾಗುವಂತಹ ಸಂದರ್ಭಗಳು ಸಹ ಈ ದಿನ ಕೂಡಿ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಮನೆ ದೇವರ ಪ್ರಾರ್ಥನೆ ಮಾಡ್ಕೋಬಹುದು ಅಥವಾ ಗಂ ಗಣಪತಯೇ ನಮಃ ಅನ್ನುವಂಥ ಗಣಪತಿಯ ಬೀಜಾಕ್ಷರವನ್ನು ಹೇಳ್ಕೊಳ್ಳೋದು ಬಹಳ ಸೂಕ್ತವಾಗಿರುತ್ತೆ ಈ ದಿನ. ಇನ್ನು ವೃಶ್ಚಿಕ ರಾಶಿಯವರಿಗಂತೂ ಕುಟುಂಬದ ಸದಸ್ಯರೊಂದಿಗೆ ಹೆಚ್ಚಿನ ಮಟ್ಟಿಗೆ ಒಂದು ಸಮಯವನ್ನು ಕಾಲವನ್ನು ಕಳೆಯುವಂಥ ಸಾಧ್ಯತೆ ಬಹಳಷ್ಟು ಇರುತ್ತೆ. ಇನ್ನು ದೀರ್ಘಾವಧಿಯಿಂದ ಕಾಲದಿಂದ ಆರೋಗ್ಯದಲ್ಲಿ ಸಮಸ್ಯೆ ಆಗ್ತಾ ಇದೆ. ಆರೋಗ್ಯದಲ್ಲಿ ಕಿರಿಕಿರಿ ಅನಿಸುವಂಥವ್ರಿಗೂ ಸಹ ಎಲ್ಲ ಒಂದು ಕಡೆ ಸಮಸ್ಯೆಗಳು ಬಗೆಹರಿಸ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಮತ್ತು ಸ್ವಂತ ಕೆಲಸದಲ್ಲಿರುವಂಥವ್ರಿಗೆ, ಗುತ್ತಿಗೆದಾರರಿಗೆ ಹೆಚ್ಚಿನ ಮಟ್ಟಿಗೆ ಅವಕಾಶಗಳು ದೊರೆಯುವಂಥ ಸಾಧ್ಯತೆ ಕಂಡುಬರುವಂಥದ್ದಾಗಿರುತ್ತೆ. ಹಾಗಾಗಿ ಮೃತ್ಯುಂಜಯ ಮಂತ್ರವನ್ನು ಹೇಳ್ಕೊಳ್ಳೋದಾಗಲಿ ಅಥವಾ ಈಶ್ವರನ ದೇವಾಲಯಕ್ಕೆ ಹೋಗಿ ಬರುವಂಥದ್ದು ಬಹಳ ಸೂಕ್ತವಾದಂತಹ ಒಂದು ಪರಿಹಾರ ಆಗಲಿಕ್ಕೆ ಇರುತ್ತೆ ಈ ದಿನ.
ಇನ್ನು ಧನುರಾಶಿಯವರಿಗಂತೂ ಹೊಸದಾದಂಥ ವಾಹನವನ್ನು ಖರೀದಿ ಮಾಡಲಿಕ್ಕೆ ಮುಂದೆ ಹಾಕ್ತೀರಾ, ಮತ್ತು ಅದೇ ರೀತಿ ಖರ್ಚುಗಳು ಸಹ ಹೆಚ್ಚಾಗಿ ಇದ್ದೇ ಇರುತ್ತೆ ಈ ದಿನ. ಇನ್ನು ಕೆಲವು ವಿದೇಶದ ವಿಚಾರದಲ್ಲಿ ಸಹ ಪ್ರಯಾಣ ಮಾಡುವಂಥ ಸಾಧ್ಯತೆಗಳು ಅಥವಾ ವಿದೇಶಕ್ಕೆ ಸಂಬಂಧಪಟ್ಟಂತಹ ಏನಾದರೂ ವೀಸಾ ಆಗ್ಬೋದು ಅಥವಾ ಇನ್ನಿತರ ವಿಚಾರದಲ್ಲಿ ಒಂದು ಪ್ರಯತ್ನದ ವಿಚಾರದಲ್ಲಿ ಅನುಕೂಲ ಆಗುವಂಥ ಸಾಧ್ಯತೆ ಈ ದಿನ ಕಂಡು ಬರುವಂಥದ್ದಿರುತ್ತೆ. ಹಾಗಾಗಿ ಲಕ್ಷ್ಮೀ ವೆಂಕಟೇಶ್ವರನ ಆ ಒಂದು ಆಲಯಕ್ಕೆ ಹೋಗಿ ಬರುವಂಥದ್ದಾಗಲಿ ಅಥವಾ ದೇವರ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದು ಬಹಳ ಸೂಕ್ತವಾಗಿರುತ್ತೆ ಈ ದಿನ. ಇನ್ನು ಮಕರ ರಾಶಿಯವರಿಗಂತೂ ಹೊಸ ಜವಾಬ್ದಾರಿಗಳು ದೊರೆಯುವಂಥ ಸಾಧ್ಯತೆ ಈ ದಿನ ಕಂಡುಬರುತ್ತೆ. ಮತ್ತು ನಿಮ್ಮ ಹಣಕಾಸಿನ ಒಪ್ಪಂದದ ವಿಚಾರದಲ್ಲಿ ಏನಾದರೂ ಇಟ್ಕೊಂಡಿದ್ರೇನು ಜಾಗೃತವಾಗಿ ವಹಿಸಬೇಕಾಗುತ್ತೆ. ಅದನ್ನು ಮಾಡುವಂಥ ಕೆಲಸದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದಾಗಲಿ ಅಥವಾ ದುಡ್ಡನ್ನು ತೆಗೆದುಕೊಳ್ಳುವಂಥ ವಿಚಾರದಲ್ಲಿ ಏನಾದರೂ ಇದ್ದರೆ ಬಹಳ ಜಾಗೃತವಾಗಿ ವ್ಯವಹಾರವನ್ನು ಮಾಡಿಕೊಳ್ಳೋದು ಬಹಳ ಸೂಕ್ತವಾಗಿರುತ್ತೆ ಈ ದಿನ. ಇನ್ನು ಕೆಲವರಿಗೆ ಆಸ್ತಿ ವಿಚಾರದಲ್ಲಿಯೂ ಸಹ ಏನಾದರೂ ಮಾತುಕತೆ ಇಟ್ಕೊಳ್ಳೋದಾಗಲಿ ಅಥವಾ ಆಸ್ತಿ ವಿಚಾರದಲ್ಲಿ ಖರೀದಿ ಮಾಡುವಂಥ ವಿಚಾರದಲ್ಲಿ ಸ್ವಲ್ಪ ಜಾಗೃತೆ ವಹಿಸೋದು ಬಹಳ ಸೂಕ್ತವಾಗಿರುತ್ತೆ. ಇದನ್ನು ಸಾಧ್ಯವಾದಷ್ಟು ಭೂವರಾಹನ ಪ್ರಾರ್ಥನೆ ಮಾಡ್ಕೋಬಹುದು, ಅದರ ಜೊತೆ ಗೋಪೂಜೆಯನ್ನು ಮಾಡ್ಕೊಳ್ಳೋದು ಬಹಳ ಸೂಕ್ತ ಈ ದಿನ. ಇನ್ನು ಕುಂಭರಾಶಿಯವರಿಗಂತೂ ಹೊಸದಾದಂತಹ ಕಾರ್ಯಕ್ರಮಗಳಲ್ಲಿ ಅಥವಾ ಯೋಜನೆ ಮಾ ಒಂದು ಅನುಷ್ಠಾನಕ್ಕೆ ಬರುವಂಥ ಸಾಧ್ಯತೆ ಬಹಳಷ್ಟು ಇರುತ್ತೆ. ಹೊಸದಾಗಿ ಏನಾದರೂ ಕಾರ್ಯಕ್ರಮ ಅನ್ ಹಮ್ಮಿಕೊಳ್ತೀರಾ ಅಥವಾ ಏನಾದರೂ ಹೊಸದಾಗಿ ಇನ್ವೆಸ್ಟ್ಮೆಂಟ್ ಮಾಡೋದಾಗಲಿ ಅಥವಾ ಮುಂದೆ ಏನಾದರೂ ಮಾಡೋಣ ಅನ್ನುವಂಥದ್ದು ಅಚೀವ್ಮೆಂಟ್ ಮಾಡುವಂಥದ್ರ ಬಗ್ಗೆ ಆಲೋಚನೆಯಲ್ಲಿ ಹೆಚ್ಚು ಒಂದು ಸಮಯವನ್ನು ಕಳೆಯುವಂಥದ್ದು ಈ ದಿನ ಕಂಡುಬರುತ್ತೆ. ಇನ್ನು ಈ ದಿನ ಆದಷ್ಟು ಸಹ ಯಾವುದೇ ಕೆಲಸದಲ್ಲಿ ಮಾಡುವ ಮುನ್ನ ಒಂದು ಗಣಪತಿಯ ಪ್ರಾರ್ಥನೆ ಮಾಡಿಕೊಳ್ಳೋದ್ರಿಂದ ಹೆಚ್ಚು ಅನುಕೂಲ ಕಂಡು ಬರುವಂಥದ್ದು ಈ ದಿನ ಇರುತ್ತೆ. ಮತ್ತು ವಾಹನ ಖರೀದಿ ಮಾಡಲಿಕ್ಕೂ ಒಂದು ಮುಂದಾಗುವಂಥದ್ದು ಆಗಬಹುದು ಅಥವಾ ಚಿಂತನೆ ಮಾಡುವಂಥ ಸಾಧ್ಯತೆ ಇರುತ್ತೆ. ಆದಷ್ಟು ಶಂ ಶನೈಶ್ಚರಾಯ ನಮಃ ಅನ್ನುವಂಥ ಬೀಜಾಕ್ಷರವನ್ನು ಹೇಳ್ಕೊಳ್ಳೋದಾಗಲಿ ಅಥವಾ ಆಂಜನೇಯನ ದರ್ಶನ ಅಥವಾ ದೇವಾಲಯಕ್ಕೆ ಹೋಗಿ ದರ್ಶನವನ್ನು ಮಾಡಿಕೊಳ್ಳೋದು ಬಹಳ ಸೂಕ್ತವಾಗಿರುತ್ತೆ ಈ ದಿನ ಪರಿಹಾರ. ಇನ್ನು ಮೀನರಾಶಿಯವರಿಗಂತೂ ದೂರದ ಒಂದು ಪ್ರಯಾಣವನ್ನು ಇಟ್ಕೊಳ್ಳುವಂಥವ್ರಿಗಂತೂ ಒಂದು ಶುಭವಾದನ್ನ ಒಂದು ಫಲವನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಏನಾದರೂ ಕೆಲಸದ ವಿಚಾರದ ದೂರದ ಪ್ರಯಾಣ ಏನಾದರೂ ಇಟ್ಕೊಂಡ್ರೂ ಅನುಕೂಲ ಇರುತ್ತೆ. ಮತ್ತು ಅದ್ರ ಜೊತೆಗೆ ದೂರದ ಪ್ರಯಾಣ ಯೋಗ ಅಂತಲೂ ಹೇಳಬಹುದು. ಇನ್ನು ಕೆಲವ್ರಿಗಂತೂ ಮನೋರಂಜನೆಗೋಸ್ಕರ ಹೆಚ್ಚಿನ ಸಮಯವನ್ನು ಕಳೆಯುವಂಥದ್ದು ಈ ದಿನ ಇರುತ್ತೆ. ಮತ್ತು ಕೆಲವ್ರಿಗಂತೂ ನೀವು ಹೂಡಿಕೆ ಮಾಡುವಂತಹದ್ದು ಏನಾದರೂ ಇದ್ರೇನೂ ಸಹ ಹೆಚ್ಚಿನ ಮಟ್ಟಿಗೆ ಲಾಭ ತಂದುಕೊಡುವಂಥದ್ದಾಗಿರುತ್ತೆ. ಅದು ಯಾವುದೇ ಆಗಬಹುದು, ಒಂದು ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು ಏನಾದರೂ ಇದ್ದರೆ ನಮ್ಮ ಮೀನ ರಾಶಿಯವರಿಗೆ ಹೆಚ್ಚಿನ ಮಟ್ಟಿಗೆ ಶುಭ ಫಲವನ್ನು ಉಂಟು ಮಾಡಲಿಕ್ಕೆ ದಿನ ಸಾಧ್ಯ ಆಗುತ್ತೆ. ಇನ್ನು ಈ ದಿನದ ಪರಿಹಾರ ಅಂತ ನಾವು ನೋಡಲಿಕ್ಕೆ ಹೋದರೆ ಸಾಧ್ಯವಾದಷ್ಟು ಗುರು ಪ್ರಾರ್ಥನೆ, ಗುರು ರಾಘವೇಂದ್ರನ ದೇವಾಲಯಕ್ಕೆ ಹೋಗಿ ಭೇಟಿ ನೀಡೋದು ಬಹಳ ಸೂಕ್ತವಾಗಿರುತ್ತೆ. ಇನ್ನು ಹನ್ನೆರಡು ರಾಶಿಯ ಫಲಾನುಫಲಗಳ ಬಗ್ಗೆ ತಿಳಿದುಕೊಂಡ್ರಿ. ಬಹಳ ವಿಶೇಷವಾದಂಥದ್ದು ಪಂಚಮಿ ತಿಥಿ, ರೋಹಿಣಿ ನಕ್ಷತ್ರ, ಬುಧವಾರ ಕಾಂಬಿನೇಷನ್ಸ್ ಇರೋದ್ರಿಂದ ಕೃಷ್ಣನ ಪ್ರಾರ್ಥನೆ, ಒಂದು ಕೃಷ್ಣನ ಒಂದು ದೇವಾಲಯಕ್ಕೆ ಹೋಗಿ ಬರುವಂಥದ್ದಾಗಲಿ ಒಂದು ಆರಾಧನೆ ಮಾಡಿಕೊಳ್ಳುವಂಥದ್ದು ಈ ದಿನ ಬಹಳ ಶ್ರೇಷ್ಠವಾಗಿರುತ್ತೆ. ಹರೇ ಶ್ರೀನಿವಾಸ.